ಎಲ್ರಿಗೂ ನಮಸ್ಕಾರ, welcome back to Saishi Kannada YouTube channel. So ಇವತ್ತು ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ಅಂದರೆ ಕೆನಡಾದಲ್ಲಿರೋ ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಸೊ ಮುಂಚೆ ನಾರ್ತ್ ಯಾರ್ಕಲ್ಲಿತ್ತು, ನಾನು ಅದ್ರದ್ದು ವಿಡಿಯೋ ಕೂಡ ಮಾಡಿದ್ದೆ. ಆ್ಯಂಡ್ ಇವತ್ತು ನಾನು ಹೋಗ್ತಾ ಇರೋದು Georgetown ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಯಾವ ಥರ ಇದೆ ರಾಘವೇಂದ್ರ ಸ್ವಾಮಿ ಟೆಂಪಲ್ ಅಂತ ನಾನು ನಿಮಗೆ ತೋರಿಸ್ತೀನಿ ಈ ವಿಡಿಯೋನಲ್ಲಿ. ಸೊ ಕೊನೆವರೆಗೂ ವಿಡಿಯೋನ ಮಿಸ್ ಮಾಡ್ದಂಗೆ ನೋಡಿ ಆ್ಯಂಡ್ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ನನ್ನ ಚಾನಲ್ಗೆ ಹೊಸದಾಗಿ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ರೆ, ನಾನು ಮಾಧುರಿ ಅಂತ ಹೇಳ್ಬಿಟ್ಟು ಕೆನಡಾದಿಂದ ಕನ್ನಡ ವ್ಲಾಗ್ಸ್ಗಳನ್ನ ಮಾಡ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಕೂಡ ಮಾಡಿ.
I'll be on the left. It's coming up. 5 minutes.
ನೋಡಿ, ಇಲ್ಲಿ ಮಾರ್ಕೆಟ್ ಕೂಡ ನಡೀತಾ ಇದೆ. Georgetown ನಾವು ರೀಚ್ ಆದ್ವಿ. ಮಾರ್ಕೆಟ್ ಏನೋ ಫಾರ್ಮರ್ಸ್ ಮಾರ್ಕೆಟ್ ಏನೋ ನಡೀತಾ ಇದೆ ಇಲ್ಲಿ. ಸೊ ಹಂಗಾಗಿ ಇಲ್ಲಿ ರೋಡ್ ಬ್ಲಾಕ್ ಮಾಡಿದ್ದಾರೆ. ಇನ್ನೊಂಚೂರು ಮುಂದೆ ಹೋದ್ರೇನೆ ದೇವಸ್ಥಾನ ಇರೋದು. ನೋಡಿ, ಇಲ್ಲಿ ಚರ್ಚ್ ಸ್ಟ್ರೀಟ್, ಆಕ್ಚುಲಿ ಇದು ಚರ್ಚ್ ಸ್ಟ್ರೀಟ್. ಸೊ ಇಲ್ಲೆಲ್ಲ ಮ್ಯೂಸಿಕ್ ಎಲ್ಲ ನಡೀತಾ ಇದೆ, ಏನೇನೋ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಕ್ಕೆ. ನಾವಿವಾಗ ಟೆಂಪಲ್ 12 ಓ ಕ್ಲಾಕಿಗೆ ಕ್ಲೋಸ್ ಆಗುತ್ತೆ, ಹಾಗಾಗಿ ಟೆಂಪಲಿಗೆ ಫಸ್ಟ್ ಹೋಗ್ಬೇಕು. ಇದು Georgetown ತುಂಬಾ ಚಿಕ್ಕದು, ಬಟ್ ಆದ್ರೂ ಏನೋ ಒಂಥರ ಚೆನ್ನಾಗಿದೆ ಆ್ಯಂಡ್ ಎಲ್ಲ ಇದೆ. ನೋಡಿ, ನಮಗೆಲ್ಲ ಕಡೆ ಬ್ಲಾಕ್ ಆಗಿದೆ ಇವತ್ತು. ಫಾರ್ಮರ್ಸ್ ಮಾರ್ಕೆಟ್ ಇರೋದ್ರಿಂದ ನಮಗೆ ಸುತ್ತಾಕೊಂಡು ಬರ್ಬೇಕಾಯ್ತು ಇವಾಗ. ನೋಡಿ, ನಾವು ರಾಘವೇಂದ್ರ ಸ್ವಾಮಿ ಟೆಂಪಲಿಗೆ ಬಂದ್ರಿ. ಶ್ರೀ ಕೃಷ್ಣ ವೃಂದಾವನ ಈ ತರ ಇದೆ. ಒಳಗೆ ಹೋಗ್ಬೇಕು ಇವಾಗ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಜಾಗ ಕೂಡ ಇದೆ ಅಂತ ಅಂದರೆ ನಾರ್ತ್ ಯಾರ್ಕ್ಕಿಂತ ಇದು ದೊಡ್ಡದಾಗಿದೆ. ತುಂಬಾನೇ ಚೆನ್ನಾಗಿದೆ, ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ತುಂಬಾ ಪೀಸ್ಫುಲ್ ಆಗಿದೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ತುಂಬ ಚೆನ್ನಾಗಿದೆ ಆ್ಯಂಡ್ ನೀಟಾಗೂ ಇದೆ. ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ ಕೂಡ ಮಾಡಿದ್ದಾರೆ. ಯಾರು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಆ್ಯಂಡ್ rayaru ಭಕ್ತರು ತುಂಬ ಇದ್ದಾರೆ ಅಂತ ನನಗೆ ಗೊತ್ತು. ಸೊ ಹಾಗಾಗಿ ನಾನು ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಕೆನಡಾದಲ್ಲಿ ಎಷ್ಟೊಂದು ಜನ ಹೊಸಬ್ರು ಬಂದಿರೋರು ಹುಡುಕ್ತಾ ಇರ್ತಾರೆ ದೇವಸ್ಥಾನ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ Georgetownನಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ, ಖಂಡಿತ ವಿಸಿಟ್ ಮಾಡಿ. ನೋಡಿ, ನಾನು ಅವಾಗಲೇ ಹೇಳ್ತಾ ಇದ್ನಲ್ಲ, ಇಲ್ಲಿ ಫಾರ್ಮರ್ಸ್ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು Georgetownನಲ್ಲಿ. ಸೊ ನಾವು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ, ಹಂಗೆ ವಾಕ್ ಮಾಡ್ಕೊಂಡು ದೇವಸ್ಥಾನದಿಂದ.
ನೋಡಿ, ಇಲ್ಲಿ ಕಾಲಿಫ್ಲವರ್ ಎಷ್ಟು ಚೆನ್ನಾಗಿದೆ. ಇಲ್ಲಿ ಪಂಪ್ಕಿನ್ಸ್ಗಳು ಕೂಡ ಮಾಡ್ತಾ ಇದ್ದಾರೆ ಆ್ಯಂಡ್ ಬೀನ್ಸ್ಗಳು ಎಲ್ಲ ಎಷ್ಟು ಫ್ರೆಶ್ ಆಗಿ ಉದ್ದಕ್ಕೂ ಸ್ಟಾಲ್ಸ್ಗಳು ಹಾಕಿದ್ದಾರೆ. ನೀವು ಇಲ್ಲಿ ನೋಡಿ, ಇಲ್ಲಿ ಡೆಸರ್ಟ್ ಸ್ಟಾಲ್ ಕೂಡ ಇದೆ. ಚೆನ್ನಾಗಿರುತ್ತೆ ಫಾರ್ಮರ್ಸ್ ಮಾರ್ಕೆಟ್, ಫ್ರೆಶ್ ಆಗಿ ಫಾರ್ಮಿಂದ ತಗೊಂಬಂದು ಸೆಲ್ ಮಾಡ್ತಾರೆ. ಇಲ್ಲಿ ಕಲ್ಲಂಗಡಿ ಹಣ್ಣು ಎಲ್ಲ ಎಷ್ಟೆಷ್ಟು ದೊಡ್ಡ ದೊಡ್ಡದಾಗಿ ಫ್ರೆಶ್ ಆಗಿದೆ ನೋಡಿ. ಇಲ್ಲಿ ಫೊಕ್ಯಾಚಿಯಾ ಅಂತ ಬರುತ್ತೆ ನೋಡಿ, ಫ್ರೆಂಚ್ ಬ್ರೆಡ್ಸು ಅದೆಲ್ಲ ಇದೆ ನೋಡಿ. ಇಲ್ಲಿ ಜಾಮ್ ಎಲ್ಲ ಇದೆ. ಸೊ ಜಾಮ್ನ ನಮಗೆ ಬೇಕಾಗ ನೋಡಿ, ಇಲ್ಲಿ ಪಾಪ್ಕಾರ್ನ್ಸ್ ಎಲ್ಲ ಇದೆ, any 3 for $20. So ನಾವು ಇಲ್ಲಿ ಸ್ಟ್ರಾಬೆರಿ ಜಾಮ್ ಬೇಕಾಗಿತ್ತು, ಹಾಗಾಗಿ ಒಂದು ಸ್ಟ್ರಾಬೆರಿ ಜಾಮ್ ಕೂಡ ತೊಗೊಂಡ್ವಿ. ಎಲ್ಲ ಇದು ಲೋಕಲ್ಲು. ಆ್ಯಂಡ್ ನೋಡಿ, ಇಲ್ಲಿ ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ಫ್ರೆಶ್ ಆಗಿ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಕಾರ್ನ್ ಕೂಡ ಇಟ್ಟಿದ್ದಾರೆ. ಇಲ್ಲೂ ಉದ್ದಕ್ಕೂ ಸ್ಟಾಲ್ಸ್ಗಳಿದೆ, ನೋಡ್ತಾ ಹೋಗ್ಬೋದು. ನೋಡಿ, ಇಲ್ಲಿ ಒಬ್ರು ಆರ್ಗ್ಯಾನಿಕ್ ಥಿಂಗ್ಸ್ಗಳನ್ನ ಮಾಡ್ತಾ ಇದ್ರು, ತುಂಬಾ ಚೆನ್ನಾಗಿ, ಅಂದ್ರೆ ಅವರೇ ಓನ್ ಫಾರ್ಮಲ್ಲಿ ಬೆಳೆದಿರೋದು, ನಮಗೂ ಇಷ್ಟ ಆಯ್ತು. ಇಲ್ಲಿ ಒಂದು ಮೀಸೋ ಡ್ರೆಸ್ಸಿಂಗ್ ಅಂತಿದೆ ಸ್ಯಾಲೆಡ್ಗೆ. ಸೊ ನಾನು ಇದನ್ನ ತಗೊಳ್ಳೋಣ ಅನ್ಕೊಂಡೆ. ಅಂಡ್ ಹನಿ ಕೂಡ ರಾ ಹನಿ ಇದೆ. ಇಲ್ಲಿ ಬೀಸ್ ವ್ಯಾಕ್ಸ್ ಕ್ಯಾಂಡಲ್ಸ್ ಕೂಡ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಅಂಡ್ ಎನರ್ಜಿ ಬಾಲ್ಸ್ಗಳು ಇಲ್ಲಿ ಸೆಲ್ ಮಾಡ್ತಾ ಇದ್ರು. If you see this board ಅಲ್ಲ, it's very nice. ನೋಡಿ, ಇಲ್ಲಿ ಇಯರಿಂಗ್ಸ್ಗಳೆಲ್ಲ ಇದೆ, ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಹಾಟ್ ಸಾಸ್ಗಳು, ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಗಳು ಕೂಡ ಇದೆ ಇಲ್ಲಿ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ ಒಂಥರ. ಫಾರ್ಮರ್ಸ್ ಮಾರ್ಕೆಟ್ ಮುಗಿಸ್ಕೊಂಡು ಆ್ಯಂಡ್ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮುಗಿಸ್ಕೊಂಡು ನಾವು ಇವಾಗ ಮನೆಗೆ ಹೊರಟಿದ್ದೀವಿ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching.